ಎರಡು ವಿಷಯಕ್ಕಾಗಿ ಸನ್ಮಾನ್ಯ ಅಂಬಿರಾವನವರು ಇಲ್ಲಿ ಬಂದಿದ್ದಾರೆ. ಅದು ಒಂದನೇ ಸಂಗತಿ ಅಂದ್ರೆ, ಪರೀಕ್ಷೆಗಳು ನಡೆಯುವಾಗ ಮಕ್ಕಳಿಗೆ ಸಂರಕ್ಷಣೆ ಬೇಕಾದಾಗ ಕಂಪೌಂಡ್ ಈ ಶಾಲೆಗೆ ಅವಶ್ಯಕತೆ ಐತೆ ಅನ್ನುವಾಗ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ಮಾನ್ಯ ಶಾಸಕರ ಕಚೇರಿಯಿಂದ, ಮಾನ್ಯ ಆ, ರಮೇಶ್ ಲಕ್ಷ್ಮಣರಾವ್ ಜಾರಕಿಹೊಳಿ ಸರ್ ಕಚೇರಿಯಿಂದ ನಮಗೊಂದು ಹದಿನೈದು ಲಕ್ಷ ರೂಪಾಯಿ ಅನುದಾನವನ್ನು ಕೊಡಿಸಿ ಪಟ್ಟಣ ಪಂಚಾಯತಿ ವತಿಯಿಂದ ಕಂಪೌಂಡ್ ಕೊಡಿಸ್ತಾ ಇದ್ದಾರೆ. ಇದು ಮುದ್ದು ಮಕ್ಕಳಿಗೆ ಈ ಭಾಗದ ಈ ಶಾಲೆ ಸಂರಕ್ಷಣೆಗಾಗಿ ಗಿಡಬ ಗಿಡಬಳ್ಳಿಗಳ ಸಂರಕ್ಷಣೆಗಾಗಿ ಬಳಸಲಿಕ್ಕೆ ಅದರ ಅಡಿಗಲ್ ಸಮಾರಂಭ ಇದು, ಭೂಮಿ ಪೂಜೆ. ಅದರ ಜೊತೆಗೆ ಬಹಳ ಕಷ್ಟದಲ್ಲಿರ್ತಕ್ಕಂಥ ಮಹಿಳೆಯರಿಗೆ S C P T S ಪಿಯಿಂದ ಅವ್ರಿಗೆ ಹೊಲಿಗೆ ಯಂತ್ರ ಕೊಟ್ಟು ಅವ್ರ ಬದುಕಿಗೆ ಆಸರಾಗಬೇಕಂತ ಎರಡು ಸುಂದರ ಕಾರ್ಯಕ್ರಮ ಇಟ್ಕೊಂಡು ಇವತ್ತು ಸಮಾವೇಶ ಆಗಿದ್ದೀವಿ. ವೇದಿಕೆ ಮೇಲೆ ಸನ್ಮಾನ್ಯ ಅಂಬಿರಣ್ಣವರು ಕೂತ್ಕೊಂಡಿರುವಾಗ, ನಾವು ಪರೀಕ್ಷೆ ಹತ್ತಿರ ಇರುವಾಗ ಮಕ್ಕಳ ಹತ್ರ ಬೇಡುವುದಿಷ್ಟೇ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರ ಹತ್ರ ಬೇಡುವುದಿಷ್ಟೇ, ಕಳೆದ ಎರಡು ಮೂರು ವರ್ಷಗಳಿಂದ ಪರೀಕ್ಷೆಗಳಲ್ಲಿ ಭಾಳ ಬದಲಾವಣೆಯನ್ನು ಮಾಡಿದ್ದಾರೆ. ಮಕ್ಕಳ ಪರೀಕ್ಷೆಗಳನ್ನು ಕ್ಯಾಮ್ರಾ ಅಡಿಗಳಲ್ಲಿ ತರಬೇಕನ್ನುವಂಥ ವಿಚಾರ ಇಟ್ಕೊಂಡು ಸರ್ಕಾರ ಭಾಳಷ್ಟು ಬದಲಾವಣೆ ಮಾಡಿರುವಾಗ ಮಕ್ಕಳು ಓದಬೇಕಾದ ಒಂದೇ ಒಂದು ದಾರಿ ನಮ್ಗೆ ಉಳ್ಕೊಂಡಿರೋದು. ಮಕ್ಕಳಿಗೆ ನಾವು ಓದಿಸ್ಬೇಕು, ಅವ್ರು ಓದಬೇಕು. ಪರೀಕ್ಷೆಗಳಿಗೆ ವೆಬ್ಕಾಸ್ಟಿಂಗ್ ಮಾಡಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ, ಮಕ್ಕಳ ಪರೀಕ್ಷೆ ಬರೆಯುವಾಗ ಆಡಿಯೋ ಕ್ಯಾಪ್ಚರ್ ಮಾಡಿ, ವಿಡಿಯೋ ಕ್ಯಾಪ್ಚರ್ ಮಾಡಿ, ಎಕ್ಸಾಮಿನೇಷನ್ ನಡೆಯುವುದನ್ನು ಜೆಡ್ ಪಿ ಸಿ ಆಫೀಸಿಂದ, ಡಿ ಸಿ ಆಫೀಸಿಂದ, ಧಾರವಾಡ ಕಮಿಷನರೇಟ್ ಆಫೀಸಿಂದ, ಸ್ಟೇಟ್ ಕಮಿಷನರೇಟ್ ಆಫೀಸಿಂದ ವ್ಯೂ ಮಾಡುವಂಥ ವ್ಯೂವಿಂಗ್ ಆಫೀಸರ್ನ ಹಾಕಿರುವಾಗ ಮಕ್ಕಳು, ಪಾಲಕರು ತಾವುಗಳು ಹೆಚ್ಚಿನ ವ್ಯಾಸಂಗ ಮಾಡೋದು ಒಂದೇ ಉಳಿದಿರೋ ಮಾರ್ಗ. ತಾವೇನು ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಿದ್ದೀರಿ, ನೀವು ಮುಖ್ಯೋಪಾಧ್ಯಾಯರು, ನೀವು ಶಿಕ್ಷಕರಿದ್ದೀರಿ. ಮುದ್ದು ಮಕ್ಕಳೇ ನಮ್ಮ ಬೆನಿಫಿಷಿಯರಿ ಇದ್ದಾರೆ. ಮುದ್ದು ಮಕ್ಕಳು ಚೆನ್ನಾಗಿ ಓದಿ ಮಲೌಟ್ ಪಿ ಜಿ ಶಾಲೆಯಲ್ಲಿ ಉತ್ತಮ ಅಂಕ ತೊಗೊಂಡ್ರೆ ಖಂಡಿತವಾಗಿಯೂ ನಿಮಗೆ ಸನ್ಮಾನ್ಯ ಶಾಸಕರು ಮಾಡಿದಂಥ ಈ ಉಪಕಾರ ಇದೆಯಲ್ಲ, ಕಂಪೌಂಡು, ಪ್ರೌಢಶಾಲೆ ಇದೆಲ್ಲ ಇಲ್ಲೊಂದು ಹೈಸ್ಕೂಲ್ ಕೊಡ್ಬೇಕಂತ ಅವ್ರು ಕನಸಿತ್ತಲ್ಲ, ಅದು ಸಾಕಾರ ಆಗ್ತದೆ. ನೀವು ಇದನ್ನು ಸಾಕಾರಗೊಳಿಸ್ಕೊಳ್ಳಿಕ್ಕೆ ಭಾಳ ವಿನಯಶೀಲರಾಗಿ ಕೆಲಸ ಮಾಡ್ತೀರಿ ಅಂತೇಳಿ ನಿಮ್ಮಲ್ಲಿ ವಿನಂತಿ. ಯಾಕಂತಂದ್ರೆ ಈ ವಿನಯಶೀಲತೆ ಅನ್ನೋ ಪ್ರಶ್ನೆ ಬಂದಾಗ ಅದು ಡಿಕ್ಷನರಿ ಒಳಗೆ ಮತ್ತೊಂದು ವ್ಯಕ್ತಿ ಹುಡುಕುವಾಗ ಅದಕ್ಕೆ ಅಂಬಿರಾವಣ ಪಾಟೀಲ್ ಅವರು ಭಾಳ ಸೂಕ್ತ ವಿನಯಶೀಲತೆಗೆ ಒಂದು ವ್ಯಕ್ತಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಕಾರಣ ಇಷ್ಟೇ ಅಂದ್ರೆ, ಸಭ್ಯದಿಂದ ಕೇಳೋದು, ಸಹೃದಯದಿಂದ ಇರೋದು, ವಿನಯವಂತಿಕೆಯಿಂದ ಜನರ ಜೊತೆಗೆ ಇರೋದನ್ನ ಕಲಿಯುವಂಥ ಗುಣ ಅವರಿಂದ ಮುದ್ದು ವಿದ್ಯಾರ್ಥಿಗಳು.